ಹಲೋ ಫ್ರೆಂಡ್ಸ್, ನಾವಿವತ್ತು 7ನೇ ತರಗತಿಯ ಪರಿಮಾಣಗಳ ಹೋಲಿಕೆ ಅನ್ನುವಂತಹ ಗಣಿತ ಪಾಠದ ಅಭ್ಯಾಸ 8.2ರ ಲೆಕ್ಕಗಳನ್ನ ನಾವಿವತ್ತು ಬಿಡಿಸ್ತಾ ಇದ್ದೀವಿ. ಅದರಲ್ಲಿ ಮುಖ್ಯವಾದಂತಹ ಪ್ರಶ್ನೆ, ಮುಂದಿನ ಸಂದರ್ಭಗಳಲ್ಲಿ ಪೂರ್ಣಾಂಶವನ್ನು ಕಂಡುಹಿಡಿಯಿರಿ ಅಂತೇಳಿ ಮುಖ್ಯವಾದ ಪ್ರಶ್ನೆ ಕೊಟ್ಟಿದ್ದಾರೆ. ನೋಡಿ, ಅದರಲ್ಲಿ ಈ ಲೆಕ್ಕವನ್ನ ಬಿಡಿಸಬೇಕಾಗಿದೆ. ಈ ಅನ್ನುವಂತ ಈ ಲೆಕ್ಕದಲ್ಲಿ ನಾವು ಏನನ್ನ ಕಂಡುಹಿಡಿಯಬೇಕಾಗಿದೆ? ಪೂರ್ಣಾಂಶವನ್ನ ಕಂಡುಹಿಡಿಯಬೇಕಾಗಿದೆ. ಹಾಗಾದ್ರೆ ಈ ಪ್ರಶ್ನೆ ಏನ್ ಕೊಟ್ಟಿದ್ದಾರೆ ಅಂದ್ರೆ, ಪೂರ್ಣಾಂಶದ 8% 40 ಲೀಟರ್ ಆಗಿದೆ. ಹಾಗಾದ್ರೆ ಮೊದಲನೇದಾಗಿ ಪ್ರಶ್ನೆ ಏನ್ ಕೊಟ್ಟಿದ್ದಾರೆ ಅನ್ನೋದನ್ನ ಸರಿಯಾಗಿ ಅರ್ಥ ಮಾಡ್ಕೋಬೇಕು. ಆಮೇಲೆ ಅದನ್ನ ಲೆಕ್ಕವನ್ನ ಯಾವ ರೀತಿಯಾಗಿ ಕಂಡುಹಿಡಿಬೇಕು ಅನ್ನೋದನ್ನ ವಿಚಾರ ಮಾಡ್ಬೇಕು. ಹಾಗಾದ್ರೆ ಇದು ವಾಕ್ಯ ರೂಪದಲ್ಲಿದೆ, ಪೂರ್ಣಾಂಶವನ್ನು ಕಂಡುಹಿಡಿಯಬೇಕಾಗಿದೆ. ಹಾಗಾಗಿ ನಾ ಅದನ್ನ ಏನಂತ ಬರ್ಕೊಳ್ತಾ ಇದ್ದೀನಿ ಅಂದ್ರೆ, ಪೂರ್ಣಾಂಶ is equal to X. ನಾವು ಎಕ್ಸ್ ಕಂಡುಹಿಡಿಯಬೇಕಾಗಿದೆ, ಅದಕ್ಕಾಗಿ ಪೂರ್ಣಾಂಶವನ್ನ ಎಕ್ಸ್ ಅಂತೇಳಿ ಬರ್ಕೊಳ್ತಾ ಇದ್ದೀನಿ. ಆಮೇಲೆ ನಮಗೆ ಇಲ್ಲಿ ಏನ್ ಗೊತ್ತಿಲ್ಲ ಅಂದ್ರೆ ಶೇಕಡಾ ಚಿಹ್ನೆ ಅಂತ ಗೊತ್ತು. ಇದು ಯಾವ ಚಿಹ್ನೆ ಅಂದ್ರೆ ಶೇಕಡಾ ಅಂತೇಳಿ ಹೇಳ್ತಾ ಇದ್ದೀವಿ. ಶೇಕಡಾ ಅಂದ್ರೆ ಕನ್ನಡದಲ್ಲಿ, ಇಂಗ್ಲಿಷ್ ದಲ್ಲಿ ಪರ್ಸೆಂಟೇಜ್ ಅಂತ ಹೇಳ್ತಾ ಇದ್ದೀವಿ. Is equal to 100. ಶೇಕಡ ಅಂದ್ರೆ ಎಷ್ಟು? 100. ಇವೆರಡು ಮುಖ್ಯವಾದಂತ ವಿಷಯಗಳು ನಮಗೆ ಗೊತ್ತಿರಬೇಕು. ಇವುಗಳ ಮುಖಾಂತರ ನಾವು ಇದನ್ನ ಏನ್ ಮಾಡ್ಕೋಬಹುದು? ಸಮೀಕರಣವನ್ನ ಬರ್ಕೋಬೇಕು. ಪೂರ್ಣಾಂಶ ಅಂದ್ರೆ ಎಕ್ಸ್, the ಅಂದ್ರೆ ಇಲ್ಲ ಏನ್ ಬರ್ಕೋಬೇಕು? ಗುಣಾಕಾರ. ಹಾಗಾದ್ರೆ ಈ ಗುಣಾಕಾರ ಹೇಗೆ ಬಂತಂದ್ರೆ, ಸರಳೀಕರಣ ಅಂತ ಲೆಕ್ಕಗಳಿದಾವೆ. ಆ ಸರಳೀಕರಣವನ್ನು ಬಿಡಿಸುವಾಗ ಒಂದು ನಿಯಮ ಇದೆ, ಅದೇನಂದ್ರೆ ಬೋರ್ಡ್ಮಾಸ್. ಆ ಬೋರ್ಡ್ಮಾಸ್ ನಲ್ಲಿ ಓ ಅಂದ್ರೆ ಆಫ್ ಅಂತ ಬರ್ತಾ ಇದೆ. ಆ ಆಫ್ ಅಂದ್ರೆ ವಿಶಿಷ್ಟ ಗುಣಾಕಾರ ಅಂತೇಳಿ ನಾವು ಇಲ್ಲಿ ಬಳಕೆ ಮಾಡ್ತಾ ಇದೀವಿ. ಮುಂದೇನಿದೆ? 8%. ಹಾಗಾದ್ರೆ 8%ವನ್ನ ಹೇಗೆ ಬರ್ಕೊಳ್ತಾ ಇದೀವಿ? 8 ನೂರಾಂಶ. ನೂರ ಅಂದ್ರೆ ಶೇಕಡ ಅಂದ್ರೆ 100 ಅಂತ ಗೊತ್ತಿದೆ. ಈ ಶೇಕಡ ಚಿಹ್ನೆಯನ್ನು ತೆಗೆದು 100ನ್ನ ಕೆಳಗೆ ನಾವು ಬರ್ಕೊಳ್ತಾ ಇದೀವಿ. ಇನ್ನು 40 ಲೀಟರ್ ಆಗಿದೆ ಅಂದಾಗ is equal to 40, is equal to 40 ಅಂತೇಳಿ ಇದನ್ನು ಬರ್ಕೊಳ್ತಾ ಇದ್ದೀವಿ. ಈಗ ನಮಗೆ ಏನಾಯ್ತು? ಒಂದು ಸಮೀಕರಣ ರೆಡಿ ಆಯ್ತು. ನೋಡಿ, ಎಕ್ಸ್ ಗುಣಿಸು 8 ಡಿವೈಡೆಡ್ ಬೈ 100 is equal to 40. ಈಗ ನಮಗೆ ಈ ಸಮೀಕರಣದಿಂದ ಏನು ಕಂಡುಹಿಡಬೇಕಾಗಿದೆ ಅಂದ್ರೆ ಎಕ್ಸ್ ಕಂಡುಹಿಡಬೇಕಾಗಿದೆ.
X is equal to 40. X is equal to 40. ಈಗ ಎಡಭಾಗದಲ್ಲಿ 8 ನೂರಾಂಶ ಇದೆ. 8 ನೂರಾಂಶನ ಬಲಭಾಗಕ್ಕೆ ಕಳಿಸೋಣ. 8 ನೂರಾಂಶನ ಬಲಭಾಗಕ್ಕೆ ಕಳಿಸಿದಾಗ 100 ಎಂಟಾಂಶ ಆಗ್ತಾ ಇದೆ, ಉಲ್ಟಾ ಪಲ್ಟಾ ಆಗ್ತಾ ಇದೆ ಗುಣಾಕಾರ. ಈ 100 ಕೆಳಗಿದ್ದದ್ದು ಮೇಲೆ ಬರ್ತಾ ಇದೆ 100. ಈ 8 ಮೇಲಿದ್ದದ್ದು ಕೆಳಗಡೆ ಬರ್ತಾ ಇದೆ, ಹೌದಾ? 8 ನೂರಾಂಶ ಇದ್ದದ್ದು 100 ಎಂಟಾಂಶ ಆಯ್ತು. ಈಗ ನೋಡಿ, ಇಲ್ಲಿ 40 ಇದೆ, ಇಲ್ಲಿ 8 ಇದೆ. 8 ಒಂದ್ಲೆ 8 ಐದ್ಲೆ, ಇವೆರಡು 8ರ ಮಗ್ಗಿಯಲ್ಲಿ ಕ್ಯಾನ್ಸಲ್ ಆಗ್ತಾ ಇದೆ. 8 ಒಂದ್ಲೆ 8 ಐದಲೆ, 5 ಗುಣಿಸು 100, 500ಲೆ ಎಷ್ಟಾಯ್ತು? 500. 500ಲೆ 500 ಆಯ್ತು. ಇದೇನು? ಎಕ್ಸ್. ಹಾಗಾದ್ರೆ ಇಲ್ಲಿ ಏನಿದೆ? 40 ಲೀಟರ್ ಅಂತಿದೆ. ಹಾಗಾಗಿ ಇದು ಏನಾಯ್ತು? ಲೀಟರ್. 500 ಲೀಟರ್ಗಳಂತೇಳಿ ಬರ್ತಾ ಇದೆ. ಹಾಗಾದ್ರೆ ಎಕ್ಸ್ ಅಂದ್ರೆ ಏನು? ಎಕ್ಸ್ ಅಂದ್ರೆ ಪೂರ್ಣಾಂಶ. ಆದ್ದರಿಂದ ಪೂರ್ಣಾಂಶ is equal to 500 ಲೀಟರ್ಗಳು, 500 ಲೀಟರ್ಗಳು ಅಂತೇಳಿ, ಪೂರ್ಣಾಂಶ is equal to 500 ಲೀಟರ್ಗಳು ಅಂತೇಳಿ ಹೇಳ್ತಾ ಇದ್ದೀವಿ. ಈ ರೀತಿಯಾಗಿ ನಾವು ಮುಖ್ಯವಾದ ಐದನೇ ಪ್ರಶ್ನೆಯ ಈ ಲೆಕ್ಕದ ಉತ್ತರವನ್ನ ಈ ರೀತಿಯಾಗಿ ನಾವು ಕಂಡುಹಿಡಿದಿದ್ದೇವೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿರಿ. ಹೀಗೆ ನಮ್ಮೆಲ್ಲ ವಿಡಿಯೋಗಳನ್ನ ನೋಡ್ತಾ ಇರಿ. Thank you.